ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವ ಭ್ರಷ್ಟಾಚಾರ ಖಂಡಿಸಿ ಜೂನ್ 28ರಂದು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು BJP ಎಸ್ಟಿ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ ಶ್ರೀನಿವಾಸ್ ದಾಸ್ ಕರಿಯಪ್ಪ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ಹಣ ಅವ್ಯವಹಾರ ಖಂಡಿಸಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ನಿಗಮದ ಎಂಡಿ ಪದ್ಮನಾಭ ವ್ಯವಹಾರದಲ್ಲಿ ತನ್ನ ಸಹಿಯನ್ನ ಫೋರ್ಜರಿ ಮಾಡಲಾಗಿದೆ ಎನ್ನುತ್ತಿದ್ದಾರೆ. ಈ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು. ಹಣಕಾಸು ಸಚಿವರಾದ ಮುಖ್ಯಮಂತ್ರಿ siddaramaiahನವರೇ ಇದಕ್ಕೆ ಹೊಣೆಯಾಗಬೇಕು. ಸಚಿವ ನಾಗೇಂದ್ರ ರಾಜೀನಾಮೆಯೊಂದೇ ಇದಕ್ಕೆ ಪರಿಹಾರವಲ್ಲ, ಇದರ ಹಿಂದಿರುವ ಕಾಣದ ಕೈಗಳು ಹೊರಬರಬೇಕು. ಪರಿಶಿಷ್ಟ ಪಂಗಡದವರ ಕಲ್ಯಾಣಕ್ಕೆ ಬಿಡುಗಡೆಯಾದ ಹಣದ ಅವ್ಯವಹಾರ ನಡೆಸಿ Congress ಸರ್ಕಾರ ಪರಿಶಿಷ್ಟ ಪಂಗಡಕ್ಕೆ ದ್ರೋಹ ಮಾಡಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಎನ್ ಲೋಕೇಶ್, ಲೋಹಿತ್ ಮಂಗೇನಹಳ್ಳಿ, ಅನಗೋಡು ತಿಪ್ಪಣ್ಣ, ಎಚ್ಪಿ ದುರ್ಗೇಶ್, ಗುಮ್ಮನೂರು ಶ್ರೀನಿವಾಸ್ ಸೇರಿದಂತೆ ಮತ್ತಿತರರಿದ್ದರು.
ರಾಜ್ಯದ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಆಗಿರ್ತಕ್ಕಂಥ ಹಗರಣದ ಕುರಿತು ಭಾರತೀಯ ಜನತಾ ಪಾರ್ಟಿ ರಾಜ್ಯ ಕಚೇರಿಯಲ್ಲಿ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರರವರು ಮತ್ತು ST ಮೋರ್ಚಾದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಬಂಗಾರು ಹನುಮಂತರವರು ಅವ್ರ ನೇತೃತ್ವದಲ್ಲಿ ಮತ್ತು ರಾಜ್ಯದ ಎಲ್ಲ ನಾಯಕ ಸಮಾಜದ ಮುಖಂಡರುಗಳನ್ನು ಸಭೆ ಕರೆದಿದ್ದರು. ಈ ಒಂದು ಹಗರಣದ ಕುರಿತು ಹೋರಾಟ ಮಾಡಬೇಕು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಬೇಕು ಅಂತ ಹೇಳಿ ಅವತ್ತು ಒಂದು ಆದೇಶವನ್ನು ರಾಜ್ಯ ಅಧ್ಯಕ್ಷರು ಮಾಡಿದರು. ಅವರ ಆದೇಶದಂತೆ ನಾಳೆ 28ನೇ ತಾರೀಕು 10:30ಕ್ಕೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಮತ್ತು ಪ್ರತಿಭಟನೆ ನಡೆಯುತ್ತೆ. ಇವತ್ತು ಈಗಾಗಲೇ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ರಾಜೀನಾಮೆ ಕೊಟ್ಟಿದ್ದಾರೆ ಹಾಗೂ ಮತ್ತೆ 8ರಿಂದ 10 ಜನ ಅಧಿಕಾರಿಗಳು ಇವತ್ತು ಬಂಧನ ಆಗಿದ್ದಾರೆ. ಇವತ್ತು ಹಣ ಮಾತ್ರ ಬಂದಿಲ್ಲ. ಆದ್ದರಿಂದ 28ನೇ ತಾರೀಕು ನಡೀತಕ್ಕಂಥ ಒಂದು ಪ್ರತಿಭಟನೆಗೆ davanagere ಜಿಲ್ಲೆಯ ನಾಯಕ ಸಮಾಜದ 2.5 ಲಕ್ಷಕ್ಕೂ ಹೆಚ್ಚು ನಾವಿರ್ತಕ್ಕಂಥ ನಾಯಕ ಸಮಾಜದವರಿಗೆ ನಾವು ಆಹ್ವಾನವನ್ನು ಕೊಡ್ತೇವೆ. ದಯವಿಟ್ಟು ತಾವು ಬಂದು, ಇದು ನಮ್ಮ ಹಣ, ನಮ್ಮ ಹಕ್ಕು, ನಾವು ಹೋರಾಟ ಮಾಡಬೇಕಾಗಿದೆ. ಇವತ್ತು 3%ಇಂದ 7% ಮೀಸಲಾತಿ ಕೊಟ್ಟಂಥ ನಮ್ಮ ಭಾರತೀಯ ಜನತಾ ಪಾರ್ಟಿ ಕೇವಲ 3 ಸೀಟಿಗೆ ನಾವು ಮೆಡಿಕಲ್ ಆಗಲಿ ಡೆಂಟಲ್ ಆಗಲಿ ಓದ್ತಾ ಇದ್ವಿ. ಇವತ್ತು 7 ಸೀಟ್ ಕೊಡಂಗೆ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ. ಶೈಕ್ಷಣಿಕವಾಗಿ ಎಲ್ಲದರಿಂದಲೂ 7%ನ್ನು ಸಿಗ್ತಾಯಿದೆ. ಆದ್ದರಿಂದ ಇವತ್ತು ವಿದ್ಯಾಭ್ಯಾಸ ಮಾಡಲಿಕ್ಕೆ ಇವತ್ತು ST ನಿಗಮದಿಂದ ಹಣವನ್ನು ಬಿಡುಗಡೆ ಮಾಡ್ತಾಯಿದ್ರು ವಿದ್ಯಾರ್ಥಿಗಳಿಗೆ. ಇವತ್ತು ಹಣ ಕೂಡ ಇಲ್ಲ. ಈ ಹಣ ಎಲ್ಲೋಗಿದೆ ಅಂತ ಹೇಳಿದರೆ ತೆಲಂಗಾಣ ಚುನಾವಣೆಗೆ ಹೋಗಿದೆ, ಕೆಲವು ವೈನ್ ಶಾಪಿಗೆ ಹೋಗಿದೆ, ಕೆಲವು ಲಾಡ್ಜ್ಗಳಿಗೆ ಹೋಗಿದೆ, ಕೆಲವೊಂದು ಬೋಗಸ್ ಅಕೌಂಟ್ಗಳಿಗೆ ಹಣ ವರ್ಗಾವಣೆ ಆಗಿರ್ತಕ್ಕಂಥ ತಮಗೆ ಗೊತ್ತಿರ್ತಕ್ಕಂಥ ವಿಚಾರ.